ಬಹುಶಃ ನನಗೆ ರೋಮಾಂಚನ ವೇದಿಕೆ ಮೇಲೆ ಆಗಿದ್ದು ಎರಡೇ ಬಾರಿ. ಮೊತ್ತ ಮೊದಲು ಆಗಿದ್ದು 1982ನೇ ಇಸುವಿಯಲ್ಲಿ. ವೇದಿಕೆಯಲ್ಲಿ ಅಂದಿನ ಶಾಸಕರು GS ಆಚಾರ್ಯರು ವೇದಿಕೆ ಮೇಲೆ ನಿಂತ್ಕೊಂಡು ಕುಂದಾಪುರ ಕನ್ನಡದಲ್ಲಿ ಭಾಷಣ ಮಾಡಿದರು. ಅದರ ಜೊತೆಗೆ ಒಂದು ಕವನ ಹೇಳಿದರು ಅವರು. ಎಲ್ಲು ಹೋದ ಅವ, ಕಾಮುಕಿಲ್ಲ ಕೇಮುಕಿಲ್ಲ, ಎಲ್ಲು ಹೋದ ಅವ, 5 ವರ್ಷಕ್ಕೊಂದ್ಸಲ ಬತ್ತ ಕೈ ಮುಗಿತ ಓಟ್ಕೇತ, ಎಲ್ಲು ಹೋದ ಅವ. ಇದನ್ನ ಶಾಸಕರೇ ಅವರೇ ಅವರನ್ನ ವಿಡಂಬನೆ ಮಾಡಿಕೊಂಡು ಹೇಳಿದಂಥದ್ದು. ಆ ದಿನ ಬಹಳ ರೋಮಾಂಚನ ಆಯ್ತು ನನಗೆ. ಅದು ಬಿಟ್ಟರೆ ವೇದಿಕೆ ಮೇಲೆ ಹೀಗೆ ಕುಂದಾಪುರ ಕನ್ನಡವನ್ನು ಮಾತಾಡ್ಲಿಕ್ಕೆ ಆಗತ್ತೆ ಅನ್ನುವ ಆ ದಿನದಿಂದ ನಡ್ಕೊಂಡು ಬಂದ ನನ್ನ ರೋಮಾಂಚನ ಇವತ್ತು ಈ ವೇದಿಕೆ ಮೇಲೆ ಆಗ್ತಾ ಇದೆ. ಎಂತದ್ರಿ, ಬರೇ ಒಂದು 65-70 ಕಿಲೋಮೀಟರ್ ವಟಾರದ ಒಂದು 15-20 ಲಕ್ಷ ಜನ ಮಾತಾಡ್ತಕ್ಕಂಥ ಭಾಷೆ, ಎಲ್ಲೋ ಅಸ್ಪೃಶ್ಯರು ಮಾತಾಡ್ತಾರೆ ಏನೋ ಒಂದು ಅವಹೇಳನ ಮಾಡ್ತಕ್ಕಂಥ ಭಾಷೆ ಇವತ್ತು ಬೆಂಗಳೂರಿನಲ್ಲಿ ರಾಜ್ಯದ ರಾಜಧಾನಿಯಲ್ಲಿ ದೀಪ ಬೆಳಗಿಸೋದ್ರ ಮೂಲಕ, ಸಾವಿರಾರು ಜನರನ್ನ ಸೇರಿಸೋದ್ರ ಮೂಲಕ ನಮ್ಮ ಕೂಗನ್ನು, ನಮ್ಮ ಭಾಷೆಯ ಧ್ವನಿಯನ್ನು ವಿಶ್ವಕ್ಕೆ ಮುಟ್ಟಿಸ್ತಕ್ಕಂತಹ ವೇದಿಕೆಗೆ ನಾನು ಕೂತಿದ್ದೇನಲ್ಲ, ಹಾಗಾಗಿ ನನಗೆ ರೋಮಾಂಚನ ಆಯಿತು. ನಮ್ಮ ಭಾಷೆ ನನಗೆ ಕುಂದಾಪುರ ಕನ್ನಡದಾಗ ಏನು ಮಾತಾಡೋಕೆ ಆಯ್ದಿದ್ದಲ್ಲ, ಭಾಳ ಚಂದ ಮಾತಾಡ್ಲಕ್ಕ. ನಮ್ಮೊಳಗೆ ನಾವು ಏನು ಮಾಡ್ಕತ್ತಂದ್ರೆ, ಬೆಂಗಳೂರ ಬಂದು ಸೇರ್ಕೊಂಡ್ರೆ ಸುಮಾರು ಜನ ಕೂತೀರ, ಸಣ್ಣ ಸಣ್ಣ ಮಕ್ಳು ಕೂತೀರ, ಅವ್ರಿಗೆ ನಾವು ಹೊಯ್ಕ ಬರ್ಕಂತ ಹೇಳ್ರೆ ಅರ್ಥ ಆಗ್ತಿಲ್ಲ. ನಾವು ಸಂಸ್ಕೃತವನ್ನು ಕುಂದಾಪುರ ಕನ್ನಡಕ್ಕೆ ಹೇಳ್ಕೊಂಡು ಅವ್ರಿಗೆ ಒಟ್ಟು ಗೊಂದಲ ಮಾಡ್ಕೊಂಡು ತಲೆಗೆ ಹಿಂಡ್ಕೊಂಡ್ರೆ ನಮ್ಗೆ ರಗಳೆ ಆಗ್ತನ್ನೋ ಕಾರಣಕ್ಕೆ ಒಂಚೂರು ಚೂರು ಚಂದ ಭಾಷೆಗೆ ಮಾತಾಡುವ ಮರ್ರೆ ಅನ್ನೋದು ಬಿಟ್ಟರೆ, ಹಂಗೆ ಆಲೋಚನೆ ಮಾಡ್ರೆ ನಾವು ಕುಂದಾಪುರದಾಗ ಸೇರ್ಕೊಂಡು ಈ ಪಟ್ಟಾಂಗ ಕುಂದಾಪುರದಾಗೇ ಮಾಡ್ಕ. ಯಾಕಂದ್ರೆ ಈ ಕುಂದಾಪುರ ಜಾಗವನ್ನ, ಕುಂದಾಪುರ ಕುಂದನಾಡಿನ ಪ್ರದೇಶವನ್ನ, ಕುಂದನಾಡಿನ ಭೂಭಾಗವನ್ನ, ಕುಂದನಾಡಿನ ಆ ಮಣ್ಣಿನ ಪರಿಮಳವನ್ನ, ಕುಂದನಾಡಿನ ಆ ನೀರಿನ ಘಮಘಮವನ್ನ ಆಯ್ಕೆ ಮಾಡಿದ್ದು ನಾವು ನೀವಲ್ಲ. ನಾನು ಕೇಳಿದ ಪುರಾಣ ಕತೆ ಹೌದಾದ್ರೆ, ದಕ್ಷಿಣ ಭಾರತವನ್ನ ಇಡೀ ಭಾರತಕ್ಕೆ ಪರಿಚಯಿಸಿದ್ದು ಅಗಸ್ತ್ಯ ಮುನಿಗಳು ಅಂತ ನಾವು ಕೇಳಿದ್ದೇವೆ. ಆ ವಿಂಧ್ಯ ಪರ್ವತ ಮದ್ದಿತ್ತು, ಆಚೆಗೆ ಉತ್ತರ ಭಾರತ, ದಕ್ಷಿಣ ಭಾರತ, ಕೈಲಾಸ ನಮಗೆ ಗೊತ್ತಿಲ್ಲ. ಹಾಗೆ ಇಲ್ಲಿದ್ದವರಿಗೆ ಕೈಲಾಸ ಗೊತ್ತಿಲ್ಲ, ಕೈಲಾಸದವರಿಗೆ ದಕ್ಷಿಣ ಭಾರತ ಗೊತ್ತಿಲ್ಲ. ಅಂತಾದ್ರಲ್ಲಿ ಅಗಸ್ತ್ಯ ಮುನಿಗಳು, ಅದು ಇಸುವಿ ಲೆಕ್ಕ ಅಲ್ಲ, ಯುಗದ ಲೆಕ್ಕ, ಅದೆಷ್ಟೋ ಯುಗದ ಹಿಂದೆ ಅವರು ಅಲ್ಲಿಂದ ದಾಟಿ ವಿಂಧ್ಯ ಪರ್ವತನ ದಾಟಿ ದಕ್ಷಿಣ ಭಾರತವನ್ನು ಅಲ್ಲಿನವರಿಗೆ ಪರಿಚಯಿಸಿ ಶಿವಪ್ರಜ್ಞೆಯನ್ನು ಮೂಡಿಸಿದ್ದು ಅಗಸ್ತ್ಯ ಮುನಿಗಳು ಅಂತ ನಾನು ಕೇಳಿದ್ದೇನೆ. ಆ ಅಗಸ್ತ್ಯ ಮುನಿಗಳು ನಮ್ಮ ನಾಡಿಗೆ ಬಂದು ಅವರು ಆಯ್ಕೆ ಮಾಡಿಕೊಂಡ ಜಾಗ ಕುಂದಾಪುರ ಅಂತ ನಮ್ಗೆ ಎಷ್ಟು ಜನರಿಗೆ ಗೊತ್ತು?
ನಮ್ಮ ಕುಂದಾಪುರಕ್ಕೆ ಅಗಸ್ತ್ಯ ಮುನಿಗಳು ಆ ಕಾಲದಲ್ಲೇ ಬಂದು ಓಡಾಡಿ, ದ್ರಾವಿಡ ಭಾಷೆಯ ಲಿಂಕ್ ಇದೆ ಅಂತ ನೀವು ಹೇಳಿದ್ರಿ, ದ್ರಾವಿಡ ಭಾಷೆಗೂ ಅವರಿಗೂ ಲಿಂಕ್ ಇದೆ ಅಂತ ಚರ್ಚೆ ನಡೀತಾ ಇದೆ. ಅಂಥ ಅಗಸ್ತ್ಯ ಮುನಿಗಳು ಕುಂದಾಪುರ ಪ್ರದೇಶವನ್ನು ಆಯ್ಕೆ ಮಾಡಿದ್ದಾರೆ ಅಂದರೆ ಅದಕ್ಕೆ ಇವತ್ತಿಗೂ ಸಾಕ್ಷಿ ನಮ್ಮ ಕುಂದಾಪುರದ ಕಿರಿಮಂಜೇಶ್ವರ ಇದೆ. ಕಿರಿಮಂಜೇಶ್ವರ ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ಇವತ್ತಿಗೂ 5 ಸರೋವರ ಇದೆ. ಆ 5 ಸರೋವರದ ಮಧ್ಯೆ ಈಶ್ವರ ಇದೆ. ಅದು ಅಗಸ್ತ್ಯೇಶ್ವರ, ಅಗಸ್ತ್ಯ ಮುನಿಗಳು ಸ್ಥಾಪಿಸಿದ ಈಶ್ವರ ಲಿಂಗ ಅಂತ ಹೇಳ್ತಾರೆ. ಸಮುದ್ರದ ದಡದಲ್ಲಿದೆ. ಹಾಗೆ ಯೋಚನೆ ಮಾಡಿದರೆ ಗೋಕರ್ಣ ಬಿಟ್ಟರೆ ನಮ್ದು ಕಿರಿಮಂಜೇಶ್ವರವೇ ಪ್ರಖ್ಯಾತಿಗೆ ಹೋಗಬೇಕಾಗಿದ್ದಂತಹ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ. ಅಂತಹ ಕಾಲದಿಂದ ಋಷಿ ಮುನಿಗಳ ಆಯ್ಕೆ ನಮ್ದು ಕುಂದಾಪುರ. ಅವರೊಬ್ಬರೇ ಅಲ್ಲ, ನಮ್ಮ ಶಂಕರಾಚಾರ್ಯರ ಕಾಲಡಿಯಿಂದ ಕಾಲ್ನಡಿಗೆಯಲ್ಲಿ ನಾರ್ತಿಗೆ ಹೋಪತಿಗೆ ಅವ್ರಿಗೆ ಸಿಕ್ಕದ್ದು ಕುಂದಾಪುರವೇ. ಅವರು ಇಡೀ ಋಷಿ ಮುನಿಗಳು ಕುಂದಾಪುರವನ್ನು ಆಯ್ಕೆ ಮಾಡಬೇಕಿದ್ರೆ ಅಲ್ಲಿಯ ಜನ, ಅಲ್ಲಿಯ ನೆಲ, ಅಲ್ಲಿಯ ತಾಕತ್ತನ್ನು ಆಲೋಚನೆ ಮಾಡಿ ಇದು ಆಗ್ಬೋದು, ಇದು ಸಂಸ್ಥೆ, ಇದು ಸಮೃದ್ಧಿ ಉಳ್ಳದ್ದು ಅಂತ ಹೇಳಿ ತಾನೇ ಆಯ್ಕೆ ಮಾಡೋದು. ಈ ನೆಲದ ಘಮಘಮವನ್ನು, ನೆಲದ ಗಟ್ಟಿತನವನ್ನು ಆಯ್ಕೆ ಮಾಡಿಕೊಂಡು ಅವರು ಆಯ್ಕೆ ಮಾಡಿದ್ದು ಕೊಲ್ಲೂರು. ಕೊಲ್ಲೂರಿನಲ್ಲಿ ಮೂಕಾಂಬಿಕೆಯನ್ನು ಸ್ಥಾಪಿಸಿ ಹೀಗೆ ಎರಡೆರಡು ಋಷಿಗಳು ನಮ್ಮ ರಾಜ್ಯದ ನಮ್ಮ ಕುಂದಾಪುರವನ್ನು ಆಯ್ಕೆ ಮಾಡಿದ್ದಾರೆ. ನಮ್ಮ ಕುಂದಾಪುರವನ್ನು ಆಯ್ಕೆ ಮಾಡಿಕೊಂಡು ಆ ಜಾಗವನ್ನು ಈ ಮಟ್ಟಕ್ಕೆ ಇವತ್ತು ಬೆಳೀಲಿಕ್ಕೆ ಆ ಆರಂಭ ಅದು ಇರಬಹುದೇನೋ ಅನ್ನುವಂಥ ಒಂದು ಸಣ್ಣ ಚಿಂತನೆ ನನಗೆ. ಹಾಗಾಗಿ ಋಷಿ ಮುನಿಗಳು ಆಯ್ಕೆ ಮಾಡಿದಂಥ ನಮ್ಮ ಈ ನೆಲಕ್ಕೆ ಋಷಿಯ ಬೆನ್ನಿಗಿರೋದು ಕೃಷಿ. ಕೃಷಿಯನ್ನು ಹೊರತುಪಡಿಸಿದರೆ ಋಷಿಗಳು ಇರೋದಿಲ್ಲ. ಋಷಿಗಳ ಸುತ್ತ ಇರೋದೇ ಕೃಷಿ, ಋಷಿಗಳ ಸುತ್ತ ಇರೋದೇ ಹೈನುಗಾರಿಕೆ. ಇವತ್ತಿಗೂ ನಾವು ಗೋ ಅಂತ ಹೇಳ್ತೇವೆ, ಗೋತ್ರ ಅಂತ ಹೇಳ್ತೇವೆ. ಋಷಿ ಮುನಿಗಳ ಸುತ್ತ ಎಲ್ಲೆಲ್ಲಿ ನಿಮ್ಮದು ದನದ ಹಟ್ಟಿಗಳಿರ್ತಾವಲ್ಲ, ಆ ದನಗಳನ್ನು ಸಾಕೋರೆ. ಹಾಗೆ ಋಷಿ ಮುನಿಗಳು ಇದ್ದು ಈ ಕೃಷಿ ಪ್ರಧಾನ ವ್ಯವಸ್ಥೆ ದಿನದಿಂದ ದಿನಕ್ಕೆ ಬೆಳೆದು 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 ನಮ್ಮ ಕುಂದಾಪುರ ಋಷಿ ಮುನಿಗಳ ಆಯ್ಕೆಯಿಂದ ಕೃಷಿ ಪ್ರಧಾನವಾದ ಪ್ರದೇಶ. ಆದ್ರಿಂದ ನಮ್ಮ ಜನರಿಗೆ ಮಣ್ಣಿನ ಪರಿಮಳ ಜಾಸ್ತಿ. ಯಾರಿಗೆ ಮಣ್ಣಿನ ಪರಿಮಳ ಜಾಸ್ತಿಯೋ, ಯಾರಿಗೆ ಮಣ್ಣಿನ ಆಕರ್ಷಣೆ ಜಾಸ್ತಿಯೋ, ಮಣ್ಣೊಂದಿಗೆ ಯಾರು ಹೆಚ್ಚು ಬೆರೀತಾರೋ ಅವರು ಮಾತ್ರ ಮನುಷ್ಯರಾಗಿ ಉಳಿಲಿಕ್ಕೆ ಸಾಧ್ಯ. ಬಹಳ ಜನ ಆವಾಗಿಂದ ನಾವು ಯೋಚನೆ ಮಾಡ್ತಾ ಮಾಡ್ತಾ ಮಾತಾಡ್ತಾ ಹೇಳಿದ್ರಲ್ಲ, ಕುಂದಾಪುರದವರು ಹೃದಯವಂತರು, ಕುಂದಾಪುರದ ದಾನಿಗಳು, ಕುಂದಾಪುರದವರು ಎಲ್ಲರನ್ನು ಕರ್ಕೊಳ್ತಾರೆ, ಕುಂದಾಪುರದವರು ಎಲ್ರಿಗೂ ಮೆಚ್ಚುತ್ತಾರೆ ಅಂದ್ರೆ ಕಾರಣ ನಮ್ದು ಬೇಸಾಯದ ಭೂಮಿ, ಮಣ್ಣಿನ ಜೊತೆಗೆ ಇದ್ದವ್ರು ನಾವು. ಮಣ್ಣಿನ ಜೊತೆಗೆ ಇರೋದ್ರಿಂದ ನಮಗೆ ಯಾರೇ ಇರಲಿ ಮಣ್ಣಿನ ಜೊತೆಗೆ ಇದ್ದವನೇ ಮನುಷ್ಯನಾಗಿ ಉಳಿಯುವಂಥದ್ದು. ಆ ಕಾರಣಕ್ಕಾಗಿ ಕುಂದಾಪುರದ ಇಂದಿನ ಸೊಗಡಿಗೆ ಶತಶತಮಾನದ ಇಸ್ವಿ ಲೆಕ್ಕ ಅಲ್ಲ, ಯುಗದ ಲೆಕ್ಕದ ಇತಿಹಾಸ ಇದೆಯೇನೋ, ಪುರಾಣದಲ್ಲೂ ಇರ್ಬೋದು, ನಮ್ಮ ಇತಿಹಾಸದಲ್ಲೂ ಇರ್ಬೋದೇನೋ. ಹಾಗಾಗಿ ಈ ನಮ್ಮ ಋಷಿ ಕೃಷಿಯ ಈ ನೆಲ ಸಮೃದ್ಧಿಯನ್ನು ಪಡಿತಾ ಪಡಿತಾ ಇವತ್ತಿನ ಈ ಸಂಭ್ರಮ ನಮ್ಮ ಸಾಮಾನ್ಯರಿಗೂ ಮಾತ್ರ ಅಲ್ಲ, ಮೇಲಿರ್ತಕ್ಕಂಥ ಋಷಿಮುನಿಗೂ ಕೂಡ ಖುಷಿ ಆಗತ್ತೆ ಅನ್ನೋದು ನನ್ನ ಒಂದು ವಿಶ್ವಾಸ. ಯಾಕಂದರೆ ಅವರು ಬಿತ್ತಿ ಬೆಳೆಸಿದ ನಾಡು ಈ ಪ್ರದೇಶ, ಈ ಭಾಷೆಗೂ ಕೂಡ ದ್ರಾವಿಡದಿಂದ ಬಂದಿರೋದ್ರಿಂದ ಅದು ಕೂಡ ಇರೋದ್ರಿಂದ ಹಾಗೆ ನನ್ನ ಒಂದು ಊಹೆ. ಸುಮಾರು 400-450 ವರ್ಷಗಳಿಂದಲೂ ಕೂಡ ಕುಂದಾಪುರದ ಮಣ್ಣಿನಲ್ಲಿ ಅಥವಾ ಕುಂದಾಪುರದ ತಾಯಿಯ ಮಡಿನಲ್ಲಿ ಕೂತಂಥವರು ಸುಮಾರು 16-17 ಸಮೂಹಗಳು ನಮ್ಮ ಕುಂದಾಪುರದಲ್ಲಿವೆ. ಒಬ್ಬಿಬ್ಬರಲ್ಲ. ನಮಗೆ ಕೊಂಕಣಿಗರು ಅಂದರೆ ಈ ಕಾಮತ್ತು, ಶಣೈ, ಪೈ, ನಾಯಕ್ ಅಂತ ಮಾತ್ರ ಗೊತ್ತಿರ್ತದೆ. ಆದರೆ ಪೋರ್ಚುಗೀಸರ ದಬ್ಬಾಳಿಕೆಯಿಂದ ಆ ಗೋವಾವನ್ನು ಬಿಟ್ಟು ಹಾಗೆ ಸಾಕ್ತಾ ಸಾಕ್ತಾ ದಕ್ಷಿಣಕ್ಕೆ ಬಂದು ಅತೀ ಹೆಚ್ಚಿನ ಸಮೂಹ ಕುಂದಾಪುರದಲ್ಲಿ ನಿಂತ್ಕೊಂಡಿದೆ. ಹಾಗೆ ನಿಲ್ಲಲಿಕ್ಕೆ ಕಾರಣ ಯಾರು ಕೇಳಿದ್ರೆ ಇದೇ ಕುಂದಾಪುರದ ಮಣ್ಣು. ಈ ನಮ್ಮ ತಾಯಿಯೇ ಹಾಗೆ ಎಲ್ಲಿಂದಲೋ ಬಂದವರನ್ನ ತನ್ನ ಮಟ್ಟೆ ಮೇಲೆ ಕೂರಿಸ್ಕೊಂಡು ಎಲ್ಲರಿಗೂ ಕೊಡುವ ಹಾಗೆ ಅವರಿಗೂ ಅನ್ನ ಕೊಟ್ಟಿದ್ದಾಳೆ, ಅವರಿಗೂ ಹಾಲು ಕೊಟ್ಟಿದ್ದಾಳೆ. ಹಾಗಾಗಿ ಇವತ್ತು ನೀವು ಕುಂದಾಪುರದಲ್ಲಿ ಇವತ್ತು ಕುಡುಬಿಯವರು ನೃತ್ಯ ಮಾಡಿದ್ರಲ್ಲ, ಇಷ್ಟೂ ಜನ ಕುಡುಬಿಯವರು ಮನೆಗೆ ಹೋಗಿ ಕೇಳಿದ್ರೆ ಅವ್ರು ಕೊಂಕಣಿ ಮಾತಾಡ್ತಾರೆ. ನಮ್ಮ ಗೊಂಗೊಳ್ಳಿಯಲ್ಲೋ ಶಿರೂರಿನಲ್ಲೋ ಹೋಗಿ ಆ ಮೇಸ್ತ ಸಮುದಾಯದವ್ರ ಹತ್ರ ಮಾತಾಡಿದ್ರೆ ಅವರು ಮನೆ ಒಳಗಡೆ ಕೊಂಕಣಿ. ಖಾರ್ವಿ ಜನಾಂಗ ಗೊಂಗೊಳ್ಳಿರೋರು ಅವ್ರ ಹತ್ರ ಹೋಗಿ ನೀವು ಮಾತಾಡಿದ್ರೆ ಅವ್ರ ಮನೆಯಲ್ಲಿ ಮಾತಾಡೋದು ಕೊಂಕಣಿ. ದೈವಜ್ಞ ಬ್ರಾಹ್ಮಣರ ಹತ್ರ ಹೋಗಿ ಚಿನ್ನದ ಕೆಲಸ ಮಾಡ್ತಾರೆ, ಅವರು ಮನೆಯಲ್ಲಿ ಮಾತಾಡೋದು ಕೊಂಕಣಿ. ಸಾರಸ್ವತರು ಅಂತಿದ್ದಾರೆ ಅನಂತ್ನಾಗ್ ಅವರ ಕಮ್ಯುನಿಟಿ, ಅವರು ಅವ್ರ ಮನೆಯಲ್ಲಿ ಮಾತಾಡೋದು ಕೊಂಕಣಿ. RSB ಅಂತಿದ್ದಾರೆ ರಾಜಾಪತಿ ಸಾರಸ್ವತ್ ಬ್ರಾಹ್ಮಣರು. ಹೀಗೆ ಒಬ್ಬಿಬ್ರಲ್ಲ, ಕುಲಾಲ್ರು ಅಂತಿದ್ದಾರೆ, ಮಣ್ಣಿನ ಕೆಲಸ ಮಾಡ್ಕೊಂಡಿದ್ದವ್ರೆ, ಆಮೇಲೆ ನಿಮ್ಮ ಬಟ್ಟೆ ಕೆಲಸ ಮಾಡ್ಕೊಂಡಿದ್ದವರು ಅಗಸರ ಇವರು. ಹೀಗೆ 17 ಸಮೂಹ ಕುಂದಾಪುರದಲ್ಲಿ 400-450 ವರ್ಷಗಳಿಂದ ಇದ್ದು, ತುಂಬ ಹಿಂದೆ ಗುಡಿಗಾರರ ಮನೆತನದಲ್ಲೂ ಕೂಡ ಇತ್ತು. ತುಂಬ ಹಿಂದೆ ನಮ್ಮ ಅಮ್ಮ ಎಲ್ಲ ನಮ್ಮ ಮನೇಲಿ ಬೈಯೋದು, ಏ ಕುಂದಾಪುರ ಕನ್ನಡ ಮಾತಾಡ್ತಾನ, ಕೊಂಕಣಿ ಮಾತಾಡು ಮನೆಯಲ್ಲಿ, ಮನೆ ಒಳಗಾರು ಕೊಂಕಣಿ ಮಾತಾಡಂತ ಬೈತಿದ್ರು. ಅದು ನಮಗಾಗೋದಿಲ್ಲ. ನಮ್ಮ ಮಾತೃಭಾಷೆ ಕೊಂಕಣಿ ಆದರೂ ಕೂಡ ನಮ್ಗೆ ಕುಂದಾಪುರ ಕನ್ನಡ ಕೊಡುವ ಉಮೇದಿ, ಕುಂದಾಪುರ ಕನ್ನಡ ಕೊಡುವ ಖುಷಿ, ಕುಂದಾಪುರ ಕನ್ನಡ ಕೊಡುವ ಸ್ಪೀಡ್ ಈ ಕೊಂಕಣಿಯಲ್ಲಿ ರಾಗ ಉಂಟು ಬಿಟ್ಟರೆ ಆ ಸ್ಪೀಡ್ ಸಿಕ್ಕುವುದಿಲ್ಲ. ಹಾಗಾಗಿ ನಮ್ಮ ಮನೆ ಹೆಂಗಸರೆಲ್ಲ ಬೈತಿದ್ರು. ಹಾಗಾಗಿ ಆ 17 ಸಮುದಾಯವನ್ನು ಸಾಕಿ ಸಲುಹಿ, ಅದಕ್ಕೂ ಹೆಚ್ಚು ಖುಷಿ ಅಂದರೆ ನಮ್ಮಲ್ಲಿ ನವಾಯತ ಸಾಬ್ರಿದ್ದಾರೆ, ದಾಲ್ಜಿ ಸಾಹೇಬರಿದ್ದಾರೆ, ಕ್ಯಾಥೋಲಿಕ್ ಕ್ರಿಶ್ಚಿಯನ್ರಿದ್ದಾರೆ. ಹೀಗೆ ಹಿಂದೂಗಳು, ಕ್ರಿಶ್ಚಿಯನ್ರು, ಮುಸ್ಲಿಮರು ನಮ್ಮ ಕುಂದಾಪುರದಲ್ಲಿ ಮೂರೂ ಜನ ಅವರವ್ರ ಮನೆಯಲ್ಲೇ ಮಾತಾಡೋದು ಕೊಂಕಣಿ ಆದರೂ ಕೂಡ ನಾವು ಮೂರು ಜನ ಒಟ್ಟಾದರೆ ಕುಂದಾಪುರ ಕನ್ನಡ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಗೊತ್ತಾ? ಕುಂದಾಪುರದಲ್ಲಿರುವ ಮುಸ್ಲಿಮರು ಅವರು ಕುಂದಾಪುರ ಕನ್ನಡ ಮಾತಾಡೋದಕ್ಕೂ ಬೇರೆ ತಾಲೂಕಿನ ಜಿಲ್ಲೆಯ ಬೇರೆಯವರು ಅಲ್ಲಿಯ ಕನ್ನಡ ಮಾತಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ನಮ್ಮವರು ಅಷ್ಟು ಚೆನ್ನಾಗಿ ನಮ್ಮ ಕನ್ನಡ ಮಾತಾಡ್ತಾರೆ. ಯಾಕೆ ಅಂದರೆ ನಮ್ಮ ಕನ್ನಡದ ಸೊಗಡು ಆಗಿದೆ. ಅಷ್ಟು ಮಾತ್ರ ಅಲ್ಲ, ನೀವು ಗೋವಾದ ಸುದ್ದಿ ಹೇಳಿದ್ರಿ. ಗೋವಾದಿಂದ ಬರುವಾಗ ನಮ್ಮವರು ಬರುವಾಗ ಹಾಗೇ ಬರಲಿಲ್ಲ. ನಾವೆಲ್ಲ ಹೇಳುತ್ತಲ್ಲ ಇಲ್ಲಿಗ, ಅದು ಎಂಥ ಹಣ್ಣು, ಅದು ಎಂಥ ಹಣ್ಣು ಕೇಂದ್ರೆ ಮಾವಿನ ಹಣ್ಣು ಅಂತತ್, ಹಲಸಿನ ಹಣ್ಣು ಅಂತತ್. ಒಂದು ಬೀಜ ನೇಲ್ಕೊಂಡಿರುತ್ತಲ್ಲ, ಅದ್ರ ಮೇಲೆ ಹಳದಿ ಕೆಂಪು ಇರುತ್ತಲ್ಲ, ಅದು ಎಂತ ಕೇಂದ್ರ ನೀವು ಗ್ವಾಯ್ ಹಣ್ಣು ಅಂತ್ರಿ. ಗ್ವಾಯ್ ಹಣ್ಣು ಅದ್ರ ಹೆಸರು ಗೇರು ಆದರೂ ಕೂಡ ನಮ್ಮ ಕುಂದಾಪುರದಾಗೆ ನಾವು ಅದಕ್ಕೆ ಗ್ವಾಯ್ ಹಣ್ಣು ಅಂತ ಯಾಕೆ ಹೇಳಿ? ಗೋವಾದರದಂತ ತಕ ಬಂದದ್ದು. ಗೋವಾದರ ತಂದದ್ರಿಂದ ನಾವೆಲ್ಲ ಗೋವಾಯ್ ಹಣ್ಣು ಗೋವಾಯ್ ಹಣ್ಣು, ಗೋದಿಂದ ಬಂದ ಹಣ್ಣಿಗೆ ಗೋವಾಯ್ ಹಣ್ಣು ಗೋವಾಯ್ ಹಣ್ಣು ಅಂತ ಹೇಳುತ್ತೆ. ಇನ್ನು ಆಗಳಿಕೆಲ್ಲ ಮನೆಗೆ ಒಣ ಮೆಣಸು ಇರುವುದಿಲ್ಲ ಆಯ್ತು, ಹಸಿ ಮೆಣಸು ಜಾಸ್ತಿ. ನಮ್ಮ ಶಿರೂರು ಬೈಂದೂರು ಬದಿಗೆಲ್ಲ ಒಣ ಮೆಣಸಿಗೆ ಆಗಳಿಕೆ ಗ್ವಾಯ್ ಕೋಡ ಅಂತಿದ್ದೀರಿ. ಒಣ ಮೆಣಸಿಗೆ ಗ್ವಾಯ್ ಕೋಡ. ಗ್ವಾಯ್ ಕೋಡ್ ಅಂದರೆ ಗೋವಾದಿಂದ ತಂದು ಕೋಡ ಅಂತೇಳಿ. ಇನ್ನು ಕೆಲವರು ಸ್ವಲ್ಪ ಆಚೆ ಚೌಪತಿಗೆಲ್ಲ ಸ್ವಲ್ಪ ಹಿಂಗೆಲ್ಲ ಮಾಡ್ಕೊಂಡು ಹುಣಸೆಹಣ್ಣು ಥರ ಮಾಡ್ತಿದ್ರಲ್ಲ, ಏನೋ ಗೋಯ್ಸಾಣಿಯನ, ಗೋಯ್ಸಾಣಿ ಅಂದರೆ ಗೋವಾದಿಂದ ಬಂದದ್ದ ಮರ ಏನು ಹುಣಸೆಹಣ್ಣ. ಹೀಗೆ ತಮಾಷೆಗೂ ಗಂಭೀರವಾಗಿಯೂ ಕೂಡ ಗೋವಾದಿಂದ ಬಂದವರು ಈ ಕುಂದಾಪುರ ಭಾಷೆ ಒಳಗೆ ಗೋಯಣ್ಣ, ಗೋಯ್ಕಡ, ಗೋಯ್ಸಣ್ಣ ಹೀಗೆ ಕೆಲವು ಅಲ್ಲಲ್ಲಿ ಶಬ್ದಗಳನ್ನ ಸೇರಿಸಿ ಅದು ಎಷ್ಟು ನಾವು ಬೆರೆತಿದ್ದೇವಂದ್ರೆ ಈ ಕುಂದಾಪುರ ಮಣ್ಣಿನ ತಾಕತ್ತು ಎಷ್ಟು ಉಂಟು ನೋಡಿ. ನಮ್ಮ ಅಬ್ಬಿ ನಮಗೆಲ್ಲ ಹೆಂಗೆ ಸಾಕಿಲ್ಲ ಅಂದ್ರೆ, ಗೋವಾದ ಒಂದು ದೊಡ್ಡ ಮಠ, 550 ವರ್ಷದ ಮಠ ಅದು. 24 ಯತಿವರ್ಯರು ಆ ಮಠಕ್ಕಾಗಿದ್ದಾರೆ. ಅಂತಹ 250-300 ಶಾಖೆಗಳಿದ್ದು 200-500 ದೇವಸ್ಥಾನಗಳಿರುವಂತಹ ಪರ್ತಗಾಳಿ ಗೋಕರ್ಣ ಮಠ, ಗೋವಾದ ಮಠ. ಆ ಮಠಕ್ಕೆ ಎರಡು ಅವಧಿಗೆ ಎರಡು ಸ್ವಾಮಿಗಳನ್ನು ಕೊಟ್ಟ ಊರು ನಮ್ಮ ಕುಂದಾಪುರ. ಒಂದು ಅದು ಗೊಂಗೊಳ್ಳಿಂದ ಇಬ್ಬರು ಮಠಾಧೀಶರು ಗೋಕರ್ಣದ ಗೋವಾದ ಮಠಕ್ಕೆ ಸ್ವಾಮಿಗಳಾಗಿ ಹೋಗಿದ್ದಾರೆ. ಹಾಗೆ ನೋಡ್ಲಿಕ್ಕೆ ಹೋದರೆ ನೇಪಾಳದ ಪಶುಪತಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರಲ್ಲ, ಈಗ ಪೂಜೆ ಮಾಡೋರು ನಮ್ಮ ಕುಂದಾಪುರದವರು. ನೇಪಾಳ ಎಲ್ಲಿ, ಕುಂದಾಪುರ ಎಲ್ಲಿ ಮಾರ್ರೆ? ನೀವು ನೇಪಾಳಕ್ಕೆ ಹೋಗಿ ಆ ಪಶುಪತಿ ದೇವಸ್ಥಾನಕ್ಕೆ ಹೋಗಿ ಭಟ್ರೆ ಹೆಂಗಿದ್ರಿ ಕೇಂದ್ರೆ, ನೀವು ಕುಂದಾಪುರದರ ಬನ್ನಿ ಮಾರ್ರೆ, ನಿಮಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡ್ದಿರಿ ಮತ್ತೆ ಆಗಲೇ ಹೇಳಿ ಅಂತ ನೇಪಾಳ ತನಕ ನಾವು ಹೋಗಿ ಬಂದಾರ. ಅದಲ್ಲದೆ ನೀವು ರಾಮಚಂದ್ರಾಪುರ ಮಠ ಸ್ವಾಮಿಗಳ ಕೇಂದ್ರ, ಅದಕ್ಕೂ ಒಂದು ಮಠದ ಸ್ವಾಮಿಗಳನ್ನು ನಮ್ಮ ಉಪ್ಪುಂದ ಕೊಟ್ಟಿತ್ತು. ಈಗ ತೀರ್ಥಹಳ್ಳಿಯಲ್ಲಿ ಭೀಮನಕಟ್ಟೆ ಮಠ ಅಂತಿತ್ತು, ಆ ಮಠಕ್ಕೂ ಒಬ್ಬರು ಸ್ವಾಮಿಗಳ ಕುಂದಾಪುರದ ರಾಯರು. ಈಗ ಒಂದೆರಡಲ್ಲ, ನಾವು ಸಿನಿಮಾ ನಟರಾಗಿರ್ಬೋದು, ಕ್ರಿಕೆಟಲ್ಲಿ ಓಡಾಡಿರ್ಬೋದು, ಉದ್ಯಮಗಳಾಗಿರ್ಬೋದು, ಫಾರಿನಲ್ಲೆಲ್ಲ ಹೋಲಿ ಹೊಡೆದಿರ್ಬೋದು, ಎಲ್ಲ ಮಾಡುವುದು ಜೊತೆ ಜೊತೆಗೆ ನಮ್ಮ ಅಬ್ಬಿ ಅದೆಷ್ಟೋ ಮಠಕ್ಕೆ, ಸಾವಿರಾರು ವರ್ಷದ ಇತಿಹಾಸ ಇರುವ ಮಠಕ್ಕೆ ಸ್ವಾಮಿಗಳು ಕೊಟ್ಟ ಊರು ಮಾರ್ರ ನಮ್ಮದು ಕುಂದಾಪುರ.
ಸಾಮಾನ್ಯ ಊರಲ್ಲ. ನಾವೆಂತ ಮಾಡೋದಂದ್ರೆ ಕುಂದಾಪುರ ಭಾಷೆ ಅಂದ್ಕೊಂಡು ನೆಗೆಯಾಡಿ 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 ಅದ್ರ ಭಾಷೆದ ನೆಗೆಯಾಡು ಭಾಷೆ ಅಂತ ಮಾಡಿದ್ದು ಬಿಟ್ಟರೆ ನಮ್ಮ ಭಾಷೆ ಸಮ ಅಳತಿ ತೂಕ ಮಾಡ್ರೆ, ನೀವು ತಕಡಿಯಲ್ಲೋ ಮೀಟ್ರ್ನಲ್ಲೋ ತೂಕ ಮಾಡ್ರೆ ಯಾವ ಅಳತಿಗೂ ಸಿಗದೇ ಇರುವ ಭಾಷೆ ಇದ್ರೆ ಅದು ನಮ್ಮದು. ನಮ್ಮ ಇಡೀ ಕುಂದಾಪುರ ಕನ್ನಡ ಎಂಬುದು ನಮ್ಮ ಭುವನೇಶ್ವರಿ ಅಮ್ಮನ ಮುತ್ತಿನ ಮಾಲೆ ಅದು. ಈ ಮುತ್ತಿನ ಮಾಲೆ ಇಲ್ಲದೆ ಕನ್ನಡಮ್ಮ ಚಂದ ಕಾಣ್ತಿಲ್ಲ. ಕನ್ನಡಮ್ಮನ ಮುತ್ತಿನ ಮಾಲೆ ಇದ್ರೆ ಅದು ನಮ್ಮ ಕುಂದಾಪುರ ಕನ್ನಡ. ಹಾಗಾಗಿ ನಂಗೆ ಹೇಳೋಕೆ ಧೈರ್ಯ, ಹೇಳೋಕೆ ಖುಷಿ. ಯಾಕಂದ್ರೆ ಅಷ್ಟು ಸಾಧನೆ ನಮ್ಮವ್ರದ್ದಿತ್ತು. ಇನ್ನೂ ಹೇಳೋಕೋರು ಸುಮಾರು ಇತ್ತು, ಟೈಮ್ ಸಾಕತ್ತಿಲ್ಲ. ನೀವು ಕೇಳಿ. ಮತ್ತೊಂದು ನೀವು ನೆಗಾಡತ್ತೆ ನಂಗೆ ಹೇಳ್ಕಾಯ್ತು. ಇಬ್ಬರು ಯುವಕರು ಚಕ್ರಮಠ ಹಾಕ ಕೂತೀರಿ, ಕುಂದಾಪುರದವರೇ ಕೂತೀರು. ನೀವು ಒಬ್ಬ ಕಾಲು ಬಿಟ್ಕ ಕೂತಿನಲ್ಲೇ ಅಂತ ನಿಮ್ಮ ತಲೆಗೆ ಹಂಗೆ ಬಂದದ್ದಿದ್ರೆ 61 ವರ್ಷದ ನೀವು ಸೊಂಟ ಮುರಿದು ಹೋಗಿ ನಿನ್ನೆ ರಾತ್ರಿ ಇಡೀ ಬಸ್ಸಾಗೋ ಕಾರಾಗೋ ಬರೋಕ್ಕಾಗದೆ ಮಲ್ಕೊಂಡು ಬಂದು ಸೊಂಟದ ಬೆಲ್ಟ್ ಹಿಂದೆ ಇಟ್ಕೊಂಡಿದೆ. ದಯವಿಟ್ಟು ಒಂದು ಕ್ಷಮೆ ಇರಲಿ. ನಾವೆಲ್ಲ ಸಣ್ಣಕಿಪ್ಪತ್ತಿಗೆ 5-6 ಕ್ಲಾಸ್ ಆದ್ರೆ ಭಾರಿ ದೊಡ್ಡದು. 5ನೇ ಕ್ಲಾಸ್ ಕಲ್ತ ಅಂದ್ರೆ ಇವ್ ನೆಕ್ಸ್ಟ್ ಕೆಲ್ಸಕ್ಕೆ ಹೋಗ್ತಾನೆ. ಮನೇಲಿ ಗೆದ್ದಿ ಬೇಸಾಯ ಇದ್ರೆ ಗೆದ್ದಿ ಬೇಸಾಯ, ಒಂಚೂರು ಅಂಗಿ ಗುಬ್ಬಿ ಸಮ ಹಾಕೊಂಬನಿದ್ರೆ ಅವ್ನು ಸೀದಾ ಹೋಗೋದು ಬಾಂಬೆಗೆ. ಬಾಂಬೆಗೆ ಹೋಗಿ ಮಾಡೋದಂತ ಕೇಂದ್ರ ಅಲ್ಲಿ ಯಾರ್ದೋ ಒಂದು ಪೈಕಿಯರ್ ಹೋಟ್ಲಿಗೆ ಹೋಗಿ ನಿಲ್ಲು. ಹಾಗೆ ಬಾಂಬೆ, ಬೆಂಗಳೂರೆಲ್ಲ ಈಗ 30 ವರ್ಷ, 25, 30, 35 ವರ್ಷದ ಬಿಟ್ಟರೆ ಮೊದಲೆಲ್ಲ ಬಾಂಬೆ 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 ಎಂತ ಕೇಂದ್ರ ಅಲ್ಲಿ ಹೋಟ್ಲಿಗೆ ಹೋಗಿ ಸೇರೋದು. ಹಾಗೆ ಕುಂದಾಪುರದವ್ರು ಪೂರ ಬೇರೆ ಬೇರೆ ಊರಿಗೆ ಹೋಗಿ ಹೋಟ್ಲಲ್ಲಿ ಅನ್ನ ಹುಡುಕಿ ಹೋದವ್ರು ಇದ್ರಲ್ಲ, ಅದನ್ನೆಲ್ಲ ಕಾಂತ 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 ಕುಂದಾಪುರದಲ್ಲಿ SLCವರೆಗೆ ಮಾತ್ರ, ಕಡೆಗೊಂದು ಬೋರ್ಡ್ ಹೈಸ್ಕೂಲ್ ಆಯ್ತು. ಅಂಥ ಕಾಲದಲ್ಲಿ 1955-60ನೇ ಇಸುವಿಯಲ್ಲಿ ಬಹ್ರಿನ್ನಲ್ಲಿ ಒಬ್ಬರು ಡಾಕ್ಟ್ರ್ ಇದ್ದಿರು. ಅವ್ರ ಊರು ಕುಂದಾಪುರ. ಅವ್ರು ಎಲ್ಲೋ ಒಂದು 2 ವರ್ಷಕ್ಕೊಂದ್ಸಲ ಊರಿಗೆ ಬಂದಾಗ ಕುಂದಾಪುರದವ್ರು ಯಾರು ಕಂಡ್ರು ಎಲ್ಲೋ ಬೆಂಗಳೂರು ಹೋಟ್ಲಿಗೆ ಹೋಗೋದು ಇಲ್ಲ ಬಾಂಬೆ ಹೋಟ್ಲಿಗೆ ಹೋಗೋದು. ಈ ಕುಂದಾಪುರದವರಿಗೆ ಹೋಟ್ಲಿಗೆ ಹೋಗೋದು ಯಾಕೆ? ಈ ಮನೆ ಕೃಷಿ ಮಾಡುವುದಿಲ್ಲ, ಹಂಗಾರೆ ಇವ್ರಿಗೆ ಎಂತ ಮಾಡ್ಲಕ್ಕಂತೇಳಿ ಅವ್ರು ಆಲೋಚನೆ ಮಾಡೋದು, ನಾವು ಹಿಂಗೆ ಬಿಟ್ಟರೆ ಇವರು ಹೋಟ್ಲ್ ಕೆಲಸವೇ ಆಗತ್ತೆ ಅಂಥೇಳಿ ಅವ್ರು ಅಲ್ಲೊಂದು ಕುಂದಾಪುರದವರಿಗೆ ಒಂದು ವಿದ್ಯಾಭ್ಯಾಸಕ್ಕೊಂದು ವ್ಯವಸ್ಥೆ ಆಯ್ಕಂತೇಳಿ ಆ ಭಂಡಾರಕಾರ 1960ನೇ ಇಸ್ವಿಗೆ ಆಲೋಚನೆ ಮಾಡಿದಾರ. ಆ ಬಹ್ರೇನ್ನಲ್ಲಿ ದುಡಿದ ಇಡೀ ಅವರ ಬದುಕಿನ ದುಡಿಮೆ ಉಂಟಲ್ಲ 60ನೇ ಇಸ್ವಿಯಲ್ಲಿ 2 ಲಕ್ಷ ರೂಪಾಯಿ ಅಂದರೆ ಹೆಚ್ಚು ಕಡಿಮೆ ಈಗಳಿಂದ 30 ಕೋಟಿ ರೂಪಾಯಿ ಅಂದಾಜಾಗತ್ತೆ, ವ್ಯಾಲ್ಯೂಯೇಷನ್ ಅಂದಾಜು ಮಾಡ್ರೆ. 2 ಲಕ್ಷ ರೂಪಾಯಿಯನ್ನು ನನ್ನ ಹೆಸರು ಬೇಡ, ನಮ್ಮ ಕುಟುಂಬದ ಹೆಸರು ಬೇಡ, ನಮ್ಮ ಕುಂದಾಪುರದವರಿಗೆ ಅಲ್ಲಿಗೆ ಒಂದು ಒಳ್ಳೆ ಕಾಲೇಜ್ ಆಯ್ಕೆ, ಅವ್ರ ಮಕ್ಳಿಗೆ ಶಾಲೆ ಹೋಪಂಗೆ ಆಯ್ಕೆ, ಅವ್ರು ಶಾಲೆ ಕಲ್ತು ಡಿಗ್ರಿ ಮಾಡೋಕೆ ಅಂತ ಒಂದು ವ್ಯವಸ್ಥೆ ಮಾಡಿ. ಹಾಗೆ ಮಾಡದೇ ಇದ್ರೆ ಕುಂದಾಪುರದವ್ರು ಪೂರ ಹಿಂಗೆ ಆತ್ತ ಅಂಥೇಳಿ ಕೊಟ್ಟರ ಎ ಶ್ರೀನಿವಾಸ್ ಭಂಡಾರ್ಕರ್ ಅಂಥೇಳಿ.
ಅವರ 2 ಲಕ್ಷ ಕೊಟ್ಟಕ್ಕೆ ಮಾಡದ ಕಾರಣಕ್ಕೆ ಆವಾಗ ಎಲ್ಲೂ ಕಾಲೇಜ್ ಇರಲಿಲ್ಲ. ಕೊಲ್ಲೂರಾಗಿಲ್ಲ, ಶಿರೂರಾಗಿಲ್ಲ, ಬೈಂದೂರಾಗಿಲ್ಲ, ಬ್ರಹ್ಮಾವರದಾಗಿಲ್ಲ, ನೇರಳಕಟ್ಟಾಗಿಲ್ಲ, ಸಿದ್ದಾಪುರದಾಗಿಲ್ಲ, ನೀವು ಯಾವ ಭಾಗ ಕಂಡ್ರು ಕಾಲೇಜ್ ಇಲ್ಲ. ಹೈಸ್ಕೂಲ್ SLC ಹಬ್ಬಬ್ಬ. ಹಾಗೆ ಅವರು ಕೊಟ್ಟದ 2 ಲಕ್ಷ ರೂಪಾಯಿ ಇವತ್ತು ಇಡೀ ಕುಂದಾಪುರಕ್ಕೆ ಹೊರ ನಿಮಗೆ ಆ ಶಾಸ್ತ್ರಿ ಪಾರ್ಕ್ ಅಂತ ಹೇಳ್ರಲ್ಲ, ಅದೇ ಶಾಸ್ತ್ರಿ ಪಾರ್ಕಾಗ ಒಂದು ಸ್ವಲ್ಪ 100 ಮೀಟ್ರ್ ಮುಂದೆ ಹೊರಲ್ಲ, ನೀವು ಮೊನ್ನೆ ಲೈಬ್ರರಿ ಕೂತ್ಕೊಂಡಿರಲ್ಲ, ಅಂತ ದೊಡ್ಡ ಕ್ಯಾಂಪಸ್ ಆ AS Bhandarkar ಅವರು ಇಡೀ ಬದುಕಿನ ತನ್ನೆಲ್ಲ ಏನು ದುಡ್ದಿರೋ ಅದನ್ನೆಲ್ಲ ಕೊಟ್ಟು, ನನ್ನ ಹೆಸರು ಬೇಡ ಮಾರ್ರೆ, ನನ್ನ ಹೆಸರು ಬೇಡ, ಕುಂದಾಪುರ ಕಾಲೇಜ್ ಮಾಡಿ. ಕಡೆಗೆ ದುಡ್ಡು ತಕೊಂಡರಿಗೆ ಸಮಾಧಾನ ಆಗದೆ ಬೇಡ ಮಾರ್ರೆ, ನಿಮ್ಮ ಫ್ಯಾಮಿಲಿ ಹೆಸರು ಇಡ್ತು ಅಂತೇಳಿ ಭಂಡಾರ್ಕಾರ್ಸ್ ಕಾಲೇಜ್ ಅಂತ ಬಂತದಕ್ಕೆ. ಅದ್ರ ಮೇಲೆ ಒಬ್ಬೊಬ್ಬರೇ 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 ನಾವೆಲ್ಲ ಡಿಗ್ರಿ ಮಾಡೋ ಕಾರಣ ಅಂತ ಕೇಂದ್ರ ಕುಂದಾಪುರ ಕಾಲೇಜ್ ಇತ್ತು. ಬೆಂಗಳೂರಿಗೆ ಹೋಗ್ಬೇಕೇಡಿಯ, ಮೆಡ್ರಾಸಿಗೆ ಹೋಗ್ಬೇಕೇಡಿಯ, ಡಾಕ್ಟ್ರ್ ಇಂಜಿನಿಯರಿಂಗ್ ಆವಾಗ ವಿಷಯವೇ ಅಲ್ಲ ನಮಗೆ. ನಮಗೆ ಒಟ್ಟಾರೆ ನಮ್ಮ ಅಪ್ಪಯಿಂದ ಏನಂದ್ರೆ ಇವ ಹೋಟ್ಲ್ ಕೆಲ್ಸಕ್ಕೆ ಹೋಗಕ್ಕಾಗ, ಏನಾರು ಒಂದು ಎರಡು ಕೆಲಸ ಕಲಿ, ನನ್ನ ಹಂಗೆ ಇವ ಅಪ್ಪಕ್ಕಾಗ ಅಂತೇಳಿ ಆ ಒಂದು ಮನ್ವಂತರ ಬಂತಲ್ಲ, ನನ್ನ ಹಂಗೆ ಇವ್ ಗೆದ್ದಿ ಬೇಸಾಯ ಮಾಡೋದು ಬೇಡ ಅಂತ ಬಂತಲ್ಲ, ಅದಕ್ಕೆಲ್ಲ ಒಂದು ಕಡೆ ಪ್ರೇರಣೆ ಕೊಟ್ಟದ್ದಿದ್ರೆ ಆ ಭಂಡಾರ್ಕಾರ್ ಅಂತ ನಾನು ಆಲೋಚನೆ ಮಾಡ್ತೆ. ಅದ್ರ ಮೇಲೆ ಶುರುವಾಯ್ತು ಕಣ, ಇಂಥದ್ದು ಎಲ್ಲರೂ ಡಿಗ್ರಿಯೇ. ಒಂದು ಹೆಣ್ಮಕ್ಳಿಗೆ SLC ಅಲ್ಲ PUC ಅಂತದ್ದು ಮಾಡೋಕಾಯ್ತಿದ್ರೆ ಇವತ್ತು ಕುಂದಾಪುರದವ್ರು ಎಲ್ಲರೂ ಎಷ್ಟು ಜನ ಇಂಜಿನಿಯರ್, ಯಾವ ಊರಿಗೆ ಹೋರು, ನಾನು ಅಮೇರಿಕದ ಹೋರೆ ಕುಂದಾಪುರದವ್ರು ನಮ್ಮನೆ ಊಟಕ್ಕೆ ಬನ್ನಿ ಅಂತ. ಆ ಫಿಜಿ ಅಂತೇಳಿ ಸಣ್ಣ ಐಲ್ಯಾಂಡಿಗೆ ಹೋಗಿದೆ, ಅಲ್ಲೊಬ್ಬ ಕುಂದಾಪುರದವ UA exchange ಕೆಲಸ ಮಾಡ್ತಿದ್ದ, ನಾನು ರಜೆ ಹಾಕಿ ನಿಮ್ಗೆ ತಿರ್ಸ್ತೆ ಅಂತ ಮಾರ್ರೆ. ಬೆಹರಿನ ನೀವು ಎಲ್ಲೇ ಹೋದಲ್ಲ ಯಾರು ಒಬ್ಬರು ಸಿಗ್ತಾರೆ ನನಗೆ. ಅವರೆಲ್ಲ ಅಲ್ಲಿ ಹೋದ ಏನು ಕಾರಣಕ್ಕೆ ಅಂದರೆ ಎಜುಕೇಷನ್, ನೀವು ವಿದ್ಯಾರ್ಹತೆ ಅಂದ್ರಲ್ಲ, ಹಾಗೆ ಈ ಕೃಷಿ ಭೂಮಿಯಿಂದ ವಿದ್ಯೆಯನ್ನು ಪಡಿಬೇಕು ಅನ್ನೋ ಕಾರಣಕ್ಕೆ ಅದೊಂದು ಆಂದೋಲನ ಆಗಿ ಅಲ್ಲಿಂದ ಶುರುವಾದ. ಈಗ ಬಿಡಿ, ಶಂಕರನಾರಾಯಣದಲ್ಲಿತ್ತು, ಬೈಂದೂರಿನಲ್ಲಿತ್ತು, ಬ್ರಹ್ಮಾವರದಲ್ಲಿತ್ತು, ಎಲ್ಲ ಕಡೆಯಲ್ಲೂ ಕಾಲೇಜ್ ಇತ್ತೀಗ. ಬಟ್ ಆ ಶುರುವಾದೊಂದು ನಾಂದಿ ಹಾಡೋಕ್ಕೊಂದು ಕಾರಣ ಆದ್ದು ನಮ್ಮ ಕುಂದಾಪುರವೇ. ಹಂಗಾಗಿ ಭಾರಿ ಖುಷಿ ಆಯ್ತು. ಅಷ್ಟು ಮಾತ್ರ ಅಲ್ಲ, ನಂಗಿಲ್ಲಿಗ ಸುಮಾರು ಜನ ಪತ್ರಕರ್ತರು ಕೂತೀರಿ, KCR ಇದ್ರು, ಗಣೇಶ್ ಕಾಸರಗೋಡ್ರು ಇದ್ರು, MV Kamath ಅಂತ ನೀವೆಲ್ಲ ಕೇಳಿತ್ತು. ಮಣಿಪಾಲದಿಂದ ಬೆಳೆದು ಡೆಲ್ಲಿಗೆ ಹೋಗಿ ಅಮೇರಿಕದ ಪೇಪರಿಗೆಲ್ಲ ಜರ್ನಲಿಸ್ಟ್ ಆದಾರವರು, ಇಲ್ಲಸ್ಟ್ರೇಟೆಡ್ ವೀಕ್ಲಿಗೆ ಸಂಪಾದಕರಾದರವರು. ಅವ್ರು ಎಲ್ಲಿಯಾರು? MV Kamath ಕುಂದಾಪುರದಾರ. ಬೇಡ, ಮೊನ್ನೆ ನಾವೆಲ್ಲ ಮಾತಾಡೋತ್ತೀವಿ ಒಂದು 4 ವರ್ಷದ ಹಿಂದೆ ICICI bank ನಮ್ಮ ಕುಂದಾಪುರಕ್ಕೋ ಇಂಡಿಯಾಕ್ಕೋ ಬಪ್ಪಕ್ಕೆ ಕಾರಣ ಅಂತ ಗೊತ್ತಿತ್ತಾ? ICICI bank ಅಂತ ಹೇಳತ್ತಲ್ಲ, ಅದು ಕುಂದಾಪುರಕ್ಕೆ ಬಪ್ಪಕ್ಕೆ ಕಾರಣ KV ಕಾಮತ್ರ. KV ಕಾಮತ್ರ ಬ್ರಿಕ್ಸ್ ಬ್ಯಾಂಕಿಗೆ ಅಧ್ಯಕ್ಷರು ಒಂದು 4 ವರ್ಷ ಆಯಿರು. ಅವ್ರು ಎಲ್ಲಿಯಾರು? ಕುಂದಾಪುರದವರು. ವಿದ್ಯಾರ್ಹತೆಯನ್ನು ಕೊಟ್ಟರೂ ಕೂಡ ಕುಂದಾಪುರದವರು ಅದನ್ನು ಹೇಗೆ ತಕೊಂಡು ಹೇಗೆ ಬೆಳಿಬೇಕನ್ನೋದು ಕುಂದಾಪುರದವರಿಗೆ ಗೊತ್ತು.
ದಾನ ಮಾಡೋದು ಗೊತ್ತು, ದಾನದ ಜೊತೆಗೆ ಆ ದಾನದವನ್ನು ಪಡೆದು ಅದನ್ನು ಸಾಕ್ಷಾತ್ಕಾರ ಮಾಡೋದು ಕೂಡ ಗೊತ್ತವರಿಗೆ. ದಾನ ತಕೊಂಡದ್ದು ಹೆಂಗವ್ರು, ಅವ್ರಿಗೆ ಕಲ್ಸೋದು ಯಾರೋ ಒಬ್ರು ಅವರಿಗೆ ಉತ್ತೇಜನ ಕೊಟ್ಟ ನೀ ಕಲಿ ಮಗ ಅಂತೇಳಿ ದೇವಸ್ಥಾನದವರು ಯಾರ್ಯಾರು ಅವರಿಗೆ ಕಲ್ಲುಕೆಲ್ಲ ಕೊಡ್ತಿದ್ದರಾಗ. ಹಾಗೆ ದುಡ್ಡು ತಕೊಂಡು ಕಲ್ತವ್ರು ಇವತ್ತು ಎಲ್ಲೆಲ್ಲಿಗೆ ಹೋಯಿರ್ಕಣಿ. ದಾನ ತಕೊಂಡ್ರೂ ಕೂಡ ನಮ್ಮ ಕುಂದಾಪುರದವರು ಅಪಾತ್ರರಲ್ಲ. ದಾನ ಕೊಡುವವರು ಶ್ರೇಷ್ಠರು, ಕುಂದಾಪುರದಲ್ಲಿ ದಾನ ತಕೊಂಡವರು ಕೂಡ ಬಹಳ ಶ್ರೇಷ್ಠರು. ಹಾಗಾಗಿ ಎಲ್ಲಿ ವಿದ್ಯೆ, ಎಲ್ಲಿ ಚಿಂತನೆ ಎಲ್ಲ ಹುಡುಕಿದ್ರು ಕೂಡ ಅದೆಲ್ಲ ನಮ್ಮ ಮಣ್ಣಿನ ಘಮಘಮ ಅಂಬುಕೆ ಯಾವ ಸಂಶಯ ಇಲ್ಲ. ಏನಂತ್ರಿ?